ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ. ಸವದತ್ತಿ ತಾಲೂಕಿನ ಮುರಗೋಡ ಗ್ರಾಮದ ಪ್ರತಿಷ್ಠಿತ ದಾಡಿಗುಂಡಿ ಮನೆತನದ ಹಿರಿಯ ಜೀವಿಗಳು, ಕುಟುಂಬದ ಮಾರ್ಗದರ್ಶಕರು, ಯುವ ಪೀಳಿಗೆಯ ಆಶಾ ಕಿರಣವಾದ ಶ್ರೀ ಮಹಾರುದ್ರಪ್ಪ ದಾಡಿಗುಂಡಿ ಹಾಗೂ ಇವರ ಜೀವನದುದ್ದಕ್ಕೂ ಹೆಗಲಿಗೆ ಹೆಗಲಾಗಿ ನಿಂತು ಕಷ್ಟ ಸುಖಗಳಿಗೆ ಜೊತೆಯಾದ ಧರ್ಮಪತ್ನಿ ಶ್ರೀಮತಿ ಬಸವಣ್ಣವ್ವ ದಾಡಿಗುಂಡಿ ಇವರು ಜೊತೆಯಾಗಿ ಸಪ್ತಪದಿ ತುಳಿದು 59ನೇ ವಿವಾಹ ವಾರ್ಷಿಕೋತ್ಸವದ ಸಂಭ್ರಮದಲ್ಲಿದ್ದಾರೆ. ದಾಡಿಗುಂಡಿಯವರ ಮುರಗೋಡದ ಸ್ವಗೃಹದಲ್ಲಿ ಇಂದು ಮುಂಜಾನೆ 10:30 ಗಂಟೆಗೆ ವಿವಾಹ ವಾರ್ಷಿಕೋತ್ಸವದ ಆಚರಣೆ ಕುಟುಂಬದ ಸದಸ್ಯರಿಂದ ನೆರವೇರಿತು. ಈ ಸುಸಂದರ್ಭದಲ್ಲಿ ಶುಭಾಶಯ ಕೋರುವವರು ಮಗನಾದ ಶ್ರೀ ಮಹಾಂತೇಶ್ ದಾಡಿಗುಂಡಿ, ಖ್ಯಾತ ತೆರಿಗೆ ಮತ್ತು ಕಾನೂನು ಸಲಹೆಗಾರರು ಹಾಗೂ ಗಂಗಾಂಬಿಕಾ, ಮಹೇಶ್ವರಿ, ಮನೀಶ್ ಹಾಗೂ ಹಿತೈಷಿಗಳು. ದಾಡಿಗುಂಡಿ ಇವರ ಕುಟುಂಬಕ್ಕೆ ಶ್ರೀ ಮಹಾಂತ ಶಿವಯೋಗಿಗಳು ಹಾಗೂ ಶ್ರೀ ಪ್ರಭು ನೀಲಕಂಠ ಮಹಾಸ್ವಾಮಿಗಳ ದಿವ್ಯ ಆಶೀರ್ವಾದ ಸದಾಕಾಲ ಇರುತ್ತದೆ ಎಂದು ತಿಳಿಸುತ್ತಾ, ನಮ್ಮ ನವಕ್ರಾಂತಿ NK ನ್ಯೂಸ್ನ ವತಿಯಿಂದ ವಿವಾಹ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು.